ಹಾಯ್ ಹಲೋ ಶರಣ್ರಿ ಶರಣ್ರಪ್ಪ, ನಾನು ನಿಮ್ಮ ಅಜಯ್. ಇವತ್ತು ಹೊಂಟಿದೇವ್ರಿ ನಾವು ತುಳಜಾಪುರಕ್ಕೆ. ಹೆಂಗೆ ಹೊಂಟಿದೇವು ಅಂದ್ರೆ ಪಾದಯಾತ್ರೆ ರೀ. ಬರ್ರಿ ಮುಂದೆ ಸಿಗಮ್ ಹಂಗೆ. ಬುತ್ತಿ ಇಟ್ಟು ಕಟ್ಕೊಂಡೇವ್ರಿ, ಬ್ಯಾಗಿಗೆ ಇಟ್ಟು ಪೂಜೆ ಮಾಡ್ದೇವ್ರಿ. ಬರ್ರಿ ಹಂಗೆ ಮುಂದೆ ಹೋಗಮ್ಮೀಗ. ಬ್ಯಾಗ್ ಇಡ್ಲಿಕ್ಕೆ ಹೊಂಟೇವ್ ನೋಡ್ರಿ. ಬರ್ರಿ ಇಡಮ್ ಬ್ಯಾಗು ಇದು ಗಾಡ್ಯಾಗ. ಗ್ಯಾಂಗ್ ನೋಡ್ರಿ, ಗ್ಯಾಂಗ್ ರೀ. ಈ ಗ್ಯಾಂಗ್ ಕೂಡನೇ ಹೊಂಟಿದೇವ್ ನೋಡ್ರಿ. ಈಗ ತುಳಜಾಪುರಕ್ಕೆ ನಡ್ಕೋದು ಪಾದಯಾತ್ರೆ.
ನೀವೆಲ್ಲ ಎಲ್ಲಿ ಹೊಂಟ್ರಪ್ಪ ಪ್ರಯಾಣ? ಜೊತೆ ಯಾಕೆ ಕಟ್ಟಕತ್ರಿ?
ಇಲ್ಲಿ Tuljapur ಹೊಂಟಿವ್ರಿ ಸಾಬ್ರ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆತ್ಪ?
ಅದು ಏನ ಮ್ಯಾಪ್ನಾಗ ನೋಡಿಲ್ರಿ, ನೋಡಿ ಚೆಕ್ ಮಾಡ್ಬೇಕಾಗ್ತದ್ರಿ.
ಪಾದಯಾತ್ರೆನೇ ಹೋಗ್ಬೇಕಲ್ಲ ನೀವು.
ನೋಡಮ್ರಿ ಸರ್, ನಡ್ಬರ್ಕ್ ತಕ್ಕ ಎಲ್ಲಿ ತಕ್ಕ ಹೋಗ್ತೀವ್ರಿ ಮುಂದಿನ ಮುಂದೆ.
ಬಸ್ಸು ನಿಮ್ಮದಲ್ಲಿ ಹೋಗತ್ತನ IB BPS ಹತ್ತದ್ರಿ.
ಸರ್, ಅಂತವೆಲ್ಲ ಕೆಟ್ಟದೆಲ್ಲ ನಾವು ಮಾಡಲ್ಲ.
ಪಾದಯಾತ್ರೆಗೆ ಹೋಗೋರಿಗೆ ಎನರ್ಜಿ ಬರ್ಲೈತಿ. ಬಾಳೆಕಾಯಿ ಮತ್ತು ಬಿಸ್ಕಿಟ್ ಅದೆಲ್ಲ ಕೊಡ್ಲಿಕತ್ತಾರ ನೋಡ್ರಿ, ತಗೊಂಬರ್ರಿ ನೋಡ್ರಿ. ಪಾದಯಾತ್ರೆಗೆ ಹೋಗೋರಿಗೆ ಪ್ರಸಾದ ಕೊಡ್ತಾರ್ರಿ. ಬಿಸ್ಕಿಟ, ಕೇಳ, ಬನಾನ ಮತ್ತು ಕಲ್ಸಕ್ರೆ ಎಲ್ಲ ಕೊಡ್ತಾರ್ರಿ. ಹೊಂಟೇವ್ ನೋಡ್ರಿ ಪಾದಯಾತ್ರೆ. ಮುಂದ್ ಸಿಗಮ್ರಿ ಹಂಗೆ ಬರ್ರಿ. ಇಲ್ಲಿ ನೋಡ್ರಿ ಎಷ್ಟ್ ರಾಡೆ ಆಗ್ಯದ. ಅಂದ್ರ ಬಿ ನಾವು ತುಳಜಾಪ ಅಂಬಾಭವಾನಿ ಮ್ಯಾಗ ಭಕ್ತಿ ಇಟ್ಟು ಹೊಂಟಿದೇವ್ ನೋಡ್ರಿ. ಇವ ನೋಡ್ರಿ ಮಂದ್ಯಾಗ ಬಂದ್ರ ಸಂಧ್ಯಾಗ ಹೋತ ನೋಡ್ರಿ. ನೋಡ್ರಿ ಇಷ್ಟ್ ಕಷ್ಟಪಟ್ಟು ಹೊಂಟಿದೇವ್ ನೋಡ್ರಿ. ಅಣ್ಣ ದಾಡ್ದ್ರಿ, ಆ ಅಣ್ಣ ದಾಡ್ದ್ರಿ, ಈ ಅಣ್ಣ ಏನ ಇದ್ರಾಗನ್ರಿ. ಈ ಅಣ್ಣ ಯಾವಾಗ ದಾಡ್ತಾನ ಗೊತ್ತಾಗಲ್ಲ ಆಗ್ಯದ್ರಿ. ಇಲ್ಲಿ ನೋಡ್ರಿ ಮುಂದ ಅದು ದಾರಿ ಇಲ್ಲ, ನನ್ನ ಕಬ್ಬಿನಂದ ಐಸಿ ಹೊಂಟಿದೇವ್ ನೋಡ್ರಿ. ಇಲ್ಲಿ ನೋಡ್ರಿ ಎಲ್ಲಾ ಬರ್ಸ್ಕೊತ ಹೊಂಟಿದೇವ್ ನೋಡ್ರಿ. ಪೂರಾ ಎಲ್ಲಾ ಮೈ ತುಂಬಾ ಹರಿದು ನೋಡ್ರಿ ನಮ್ಮ ಎಲ್ಲ. ಇಲ್ಲಿ ನೋಡ್ರಿ ನಮ್ಮ ನೆಟ್ ಬಗ್ ಹೊಂಟನ್ರಿ, ಪೂರಾ ಚುಚಲಿಕತ್ತವ ನನ್ನ. ಬರ್ರಿ ಹಂಗೆ ಮುಂದ ಬಂದೇವ್ ನೋಡ್ರಿ ಹೊರಗೀಗ. ಮುಂದೆ ಸಿಗಂಬರ್ರಿ ಹಂಗೆ.
ನಮ್ ಸಂಗಟ ಹೊಂಟಾವ ನೀವು.
ನಮ್ ಕೂಡ ಸಣ್ಣವ್ರ ಗ್ಯಾಂಗ್ ಬತ್ ನೋಡ್ರಿ.
ಅವನೇ.
ಇಲ್ಲಿ ನೋಡ್ರಿ ನಮ್ ದೋಸ್ತ್ ಮಾತಾಡ್ತಾನ ಕೇಳ್ರಿ.
ನಾವು Tuljapur ಅಂಬಾಭವಾನಿ ಹೊಂಟಿದೇವಿ. ಎಲ್ಲರೂ ಭಕ್ತಾದಿಗಳು ಏನು ಸಹಾಯ ಮಾಡಬೇಕು ಮುಂದೆ.
ನೋಡ್ರಿ ಕರಡಂದ್ ಹೊಂಟಿದೇವ್ರಿ ಈಗ. ಆಜು ಬಾಜು ಯಾರು ಇಲ್ರಿ, ನಾವೇ ಇಟ್ಟು ಮಂದಿ ಇದ್ದೇವ್ ನೋಡ್ರಿ. ನಮ್ಮ ಅಣ್ಣ ನೋಡ್ರಿ ಹೆಂಗ್ ಟಿಂಗಲ್ ತುಲಿಕತ್ತಾನ ಇಲ್ಲಿ.
ಮಾರಿ ಪೌಡ್ರ್ ಹಚ್ಚೋಬೇಕು. ಹಾ, ಸ್ಪೆಷಲ್ ಅವು. ಸ್ಪೆಷಲ್ ಅಂದ್ರೆ ಯಾವ್ಯಾವ ಜಾಗ? ಹಾ, ತೆಲಿಗೆ ಮತ್ತ ಮತ್ತೆ ಯಾವ ಅಜ? ತೆಲಿಗಿ ಬಗಲಾಗ ಬಗಲಾಗ ತೆಲಿಗೆ ಹಚ್ಕೋತಾರತ್ರಿ. ಹ್ಯಾಂಗ್ ಮಾಡದ್ರಿ? ಹಾ, ಇಲ್ರಿ, ಅವರೇ ಹೇಳಾಕತ್ತಾರ್ರಿ ಅಪ್ಪ. ಇಲ್ಲ ಕೇಳವ್ರು, ಅವ್ರ ಪಪ್ಪ ಏನದ ಎಲ್ಲಿ ಹಚ್ಕೋತಾರತ್ತ ಕೇಳು, ಅವರೇ ಹೇಳ್ತಾರ. ನಾವೆಲ್ಲ ಮಾರಿಗೆ ಪೀರಿಗೆ ಹಚ್ಕೊಂಡ್ರಿ, ಇವ್ರೆಲ್ಲ ತೆಲಿಗಿ ಬಗಲಾಗ ಹಚ್ಕೋತಾರತ್ರಿ.
ಪೌಡ್ರ್ ನ್ಯಾಷನಲ್ ಹೈವೇ ಆಗ್ಯದ್ರಿ.
ಯಾವಾಗ ಪೌಡ್ರ್ ಯೂಸ್ ಮಾಡ್ತೀರಿ?
ಸೋನೋ ಪೌಡ್ರ್.
ಸೋನೋ ಪೌಡ್ರ್ ತೋಡ್ರಿ. ಇದು ಯಾವಾಗ ಪೌಡ್ರ್ ಯಾರಿಗ್ ಗೊತ್ತು? ಸುಮ್ ಪ್ರಚಾರ ಮಾಡ. ಅರೆ ಹಾ, ಯಾಕ
Tuljapur. ನೀ
ಅಲ್ಲಿ ನಾವೊಂದತ್ತೆ ಬೇಡ್ಕೊಳಕ.
ಎರಡು.
ನೀ ಅದು ಕೊಟ್ಟಿ ಹೇಳ. ಹಾ, ಈ ಸರಿ ಆಗ್ಬೇಕ ಆಗ್ಬಾರ್ದು ನಿಂದು? ಆಗ್ಬೇಕು. ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ನೀ? ಹಾ, ಅಲ್ಲಿ ಚಿಗರಿ ಗುಡ್ಡಕ್ಕೆ ಹೋಗೋದು, ಹೋಗೋಣ ಕಲ್ಲು ಕುಡ್ಕಿ ಒಂದು ಕಲ್ಲಿಗೆ ಬೇಡ್ಕೋ. ಏನಂತ ಬೇಡ್ಕೋತಿ? ಹಾ, ನಾನೇ ಹೇಳ ಏನ್ ಅದನ್ನು ಏನಂತ ಬೇಡ್ಕೋತಿ?
ಒಂದೇ ವರ್ಷ ಎಲ್ಲ ಆಯ್ತಾ? ಜೋಡಿ ಮ್ಯಾಗ ನಡ್ಕೊತ ಬರ್ತಾರ.
ಹೆಂಗ್ ಬರ್ತಿ?
ಜೋಡಿ.
ಜೋಡಿ ಮ್ಯಾಗ ನಡ್ಕೋತು. ಅದ್ರ ಕಾಲಾಗಿ ಈಗ ಸದ್ದು ಹೊಂಟಿದೀನಿ ಲಗ್ನ ಕಾಲಾಗಿ. ಹಾ, ನೋಡಪ್ಪ, ಲಗ್ನ ಹಾಲೈತೆ ಹೊಂಟ ನೋಡು ನಡ್ಕೋತು. ಇನ್ನ ಮುಂದಿನ ಸಾರಿ ಓಡಿ ಮ್ಯಾಗೆ ಹೋಗೋ ನೀ ಏನ್ ಹಾಕಾಗಲಕ್ಕ.
ಇವ್ರ ಮಾತು ಕೇಳಿದ್ರಲ್ರಿ.
ಹಾ, ಗೊತ್ತಿಲ್ಲ
ಇಲ್ಲಿ ನೋಡ್ರಿ, ನೀರ್ ಕುಡ್ಲಿಕ್ ನಿಂತಿದೇವ್ರಿ ಈಗ. ಭಕ್ತಾದಿಗಳಿಗೆ ನೀರ್ ಇಟ್ಟಾರ ನೋಡ್ರಿ ಇವ್ರು. ನೀರದು ಕುಡ್ದೇವ್ರಿ.
ನೀರದು
ಮಜ್ಜಿಗೆ ಕೊಡಿದ್ರು ನೋಡ್ರಿ, ಮಜ್ಜಿಗೆ ಕುಡಿಯಂಬರ್ರಿ. ಮಜ್ಜಿಗೆ ಕುಡ್ದು ಹೋಗಂಬರ್ರಿ ಮುಂದೆ.
ತಂಪು ಎಲ್ಲಿದ್ದಿ? ಯಾಕೆ ಕುಂಡಿಗಿತ್ತೀನಿ? ಆ ಫಂಟು ಸಂತ ಕ್ಯಾಮ್ರಾ ತೋಡ್ದ.
ಆ ಹುಡುಗಿಗೆ ಮನಿ.
ಹೌದ ಹೌದ ಹೌದ.
ಮಜ್ಜಿಗೆ ಕುಡ್ದು ಹೊಂಟೇವ್ ನೋಡ್ರಿ ಮುಂದೆ ಈಗ.
ನಾ ಮನ್ಯಾಗನು ಉಂಡಿಲ್ಲ.
ಇವ ಒಳಗ್ ಕೂತ್ ನನಗ್ ಫೋನ್ ಹಚ್ಚ ನೋಡ.
ಹ್ಮ್
ಇವ ಬಂದ್ ಹೇಳ ನನಗ, ಇನ್ನ ನೀ ಎಂಟಕ್ಕೆ ಇನ್ನ ಒಳಗೆ ಯಾವ ಜಳಕ ಮಾಡಕ್ ಅರ್ಬಿ ಉಟ್ಕೊಂಡ್.
ಹ್ಮ್ ತಾಯಿ ಮಾಡ್ದವ್ರಿಗೆ ಕಮ್ಮಿ ಇಲ್ಲ ಯಾವತ್ತು.
ಇಲ್ಲಿ ನೋಡ್ರಿ, ನಮ್ ದೋಸ್ತ್ ನಾಯಿ ಕುನಿ ಸಿಗನ ಅವನಿಗೆ ಬಿಸ್ಕಿಟ್ ಹಾಕ್ಲಿಕತ್ ನೋಡ್ರಿ.
ಹರ್ರ ಅಲ್ಲಿಕತ್ತೀನಿ ನಾ.
ಬಿಸ್ಕಿಟ್ ಹಾಕಿ ಮುಂದೆ ಹೊಂಟೇವ್ ನೋಡ್ರಿ ಹಂಗೆ ಈಗ ಮುಂದೆ ಬರೋಣ. ನೀರದ್ ಬಂದಿದೇವ್ರಿ, ಬಾವ್ಯಾಗ ನೀರೇ ಇಲ್ರಿ ನೀರ್ ಕುಡಿಬೇಕಂದ್ರೆ. ಅದಕ್ಕೆ ನಮ್ ಬಿಟ್ಟೆ ಮುಂದೆ ಹೋಗ್ಯಾರ ನೋಡ್ರಿ ನಮ್ ಚಿಕ್ಕೋಳು. ಬರ್ರಿ ನಾವ್ ಹೋಗಮ್ಮ. ಮುಂದೆ ಪ್ರಸಾದ ಐತ್ರಿ, ಪ್ರಸಾದ ಇಡ್ತೇನೆ ನಮ್ ಬರ್ರಿ. ಬಂದೇವ್ರಿ ಒಳಗ. ಇಲ್ಲಿ ನೋಡ್ರಿ, ಎಲ್ಲಿ ಸಿಗ್ತದಿಲ್ಲ ಅಂತ ಬಂದು ಕೂತಾರ ನೋಡ್ರಿ ಎಟ್ ಜಲ್ದಿ. ಊರಾದ್ರು ಮಕ್ಕಳಲ್ರಿ ನೋಡ್ರಿ.
ಇವ ನೋಡ್ರಿ, ಇವ ಎಂದು ತಿಲ್ಲಾರ್ದ ತಿಲಿಕತ್ತ ನೋಡ್ರಿ ಹೆಂಗ.
ದೇವ್ರಿ ಮಣೂರ್ ರೋಡಿಗೆ ಈಗ ನಮ್ಮ ಅಣ್ಣ ನೋಡ್ರಿ ಸರಗ್ ಹಾಕೊಂಡನ್ರಿ ತಲೆ ಮೇಲೆ. ಬಿಸ್ಲಿಗೆ ನೋಡ್ರಿ ತಾಟಾರಿ ಅವ. ಇವ ನೋಡಿದ್ರ ಪುಕಟ್ ಆತ್ರಿ. ಇದೇ ನೋಡ್ರಿ ಮಣೂರ್ ರೋಡ ಮತ್ತ ಕರಜಗಿ ರೋಡ. ಇಲ್ಲಿ ಮುತ್ತೋರ್ ಕರೆದ್ರೆ ಪ್ರಸಾದ್ ತಿನ್ಬತ್ತಿ. ಇಲ್ಲಿ ಜರ ಬಾಳಿಕಿ ಚಾ ಕುಡ್ದೇವ್ರಿ ಮತ್ತ ಬಿಟ್ಟೇವ್ರಿ ಮುಂದಿನ ತಳ. ಹಂಗೆ ಬಂದೆ ನೋಡ್ರಿ ಹೈದ್ರಾಕ. ನಮ್ ತಾಟ್ ಹರ್ದಾವ್ ನೋಡ್ರಿ. ಮುಂದ್ ಹೋಗಂಬರ್ರಿ ನಾ ಏನೇನಾತದ್ ನೋಡೋಣ.
ಪುಕಟ್ ಆಕಾಶ್ ಮಹಾರಾಜ್ ಕಿ.
ನೋಡ್ರಿ, ಹೈದರಾಬಾದ್ ಗುಡಿಗೆ ಹೊಂಟಿದೇವ್ ನೋಡ್ರಿ. ಜರ ಒಂದ್ 5 ಮಿನಿಟ್ ಕೊಂಡಿರ್ತೇವ್ರಿ ಟೈಮ್ ಪಾಸ್ ಮಾಡ್ಕೋತು. ಗುಡಿದಾಗ ಬಂದ್ ಕೂತಿದ್ದೇವ್ ನೋಡ್ರಿ. ಇಲ್ಲಿ 10:20 ಚಾಲು ಆತದತ್ ನೋಡ್ರಿ ಅಲ್ಲಿ ಆ ಕಲಿ. ಈಗ ನಾವು Tuljapur ಹೋಗೋತನ ಪ್ರಸಾದ ಮ್ಯಾಗೆ ಇರ್ತೇವ್ ನೋಡ್ರಿ. ಎಲ್ಲಿ ಬೇಕಲ್ಲಿ ಪ್ರಸಾದೇ ಪ್ರಸಾದ್ ನೋಡ್ರಿ.
ಏನದ ಬ್ಯಾರೆ ಗ್ಯಾಂಗ್ ಇತ್ತು, ಈಗ ಹೊಸ ಗ್ಯಾಂಗ್ ಬಂದದ. ಇವ್ರ ಅಭಿಪ್ರಾಯ ಸ್ವಲ್ಪ ಕೇಳಮ್ರಿ. ಈ ವರ್ಷ ಏನದ ಬಂದ್ ಕೇಸಿನ ಗ್ಯಾಪ್ ಮಾಡಿದ್ರಿ, ಮತ್ ಇದೇ ವರ್ಷ ಏನದ ಹೊಂಟ್ರಿ, ಏನದ ರೀ ನಿಮ್ಮ ಅಭಿಪ್ರಾಯ? ಹಾ ರೀ?
ಎಲ್ಲಿ ತಡ ಮಾಡಿ ಹೊಡಿತೀರಿ ಇಲ್ಲಿ?
ಏ ನಾಚಾಗತ್ತವ್ರಿ, ಇವಕ್ಕೆಲ್ಲ ಬಿಟ್ಟು ಬಿಡಮ್ರಿ, ಬ್ಯಾರೆಯವ್ರಿಗೆ ನೋಡಮ್ರಿ. ಈ ವರ್ಷ ಏನದ ನೋಡ್ರಿ, ನೀವು ತುಳಜಾಪುರಕ್ ಬಂದ್ರಿ, ಹೋದವ್ರ ಸಕ್ಸಸ್ ಆಗ್ಯದ, ಮದ್ವಿ ಆಗ್ಯದ, ಈಗ ಎದ್ರ ಕಾಲಾಗ ಹೊಂಟ್ರಿ ಮತ್ತ?
ತಾಯಿ ಎಲ್ಲಾ ಸಕ್ಸಸ್ ಕೊಡ್ಲತ್ತಳಪ್ಪ, ಹಿಂಗೆ ಸಕ್ಸಸ್ ಕೊಡ್ಬೇಕಂತ ಹೊಂಟಿದೇವ್ರಿ ಸರ್ ನಾವು.
ಏನ್ ಕೊಟ್ಟಾಳ್ರಿ ಈಗ? ಏನೇನ್ ಕೊಟ್ಟಾಳ್ರಿ?
ಎಲ್ಲಾ ಲಗ್ನ ಮಾಡ್ಯಾಳ, ಎಲ್ಲಾ ಮಾಡ್ಯಾಳ, ಎಲ್ಲಾ ಆಗ್ಯದ, ಕಾರ್ ಕೊಟ್ಟಾಳ, ಎಲ್ಲ ಲಗ್ನ ಆಗ್ಯದಲ್ಲ.
ಏನಾಗ್ಯದ್ರಿ? ಹಿಂಗ್ರಿ?
ಹ್ಞೂ ರೀ.
ಅದೇ ಎಲ್ಲಾ ಕೊಟ್ಟಾಳ, ಅದನ್ನು ಆಗ್ಯದನ್ರಿ, ಅದಕ್ ಕೇಳ್ದೆ ರೀ.
ಅಲ್ಲ, ಲಗ್ನ ಆಗ್ಯದ, ಎಲ್ಲಾನೇ ಆದಂಗೆಲ್ಲ ಲಗ್ನ ಆದ್ರ ಮುಗೀತು. ಇನ್ನು ಮತ್ತೇನದ ಮುಂದಿನ ಎಲ್ಲಾ ಕ್ರಿಯೆ ಕರ್ಮಗಳು ನಾವ್ ಮಾಡ್ಬೇಕು.
ಓಕೆ.
ಅದ್ರ ಸಲುವಾಗಿ ನಾವು ಸಕ್ಸಸ್ಫುಲ್ ಅಂತ ಹೊಂಟಿದೇವ್ರಿ ಸರ್.
ಆಯ್ತ್.
ಇಲ್ಲಿ ನೋಡ್ರಿ, ಏನ ನಾಟಕ ಚಾಲು ಮಾಡ ಅಂತ ಹೇಳ್ರಿ.
ಮಾಂಗಲ್ಯ ಶಿವ ಸರ್ವಾರ್ಥಕ ಸಾಧಿಕೆ ಶರಣ್ಯ ತ್ರಿಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಅದೇ ರೀತಿಯಾಗಿರ್ತಕ್ಕಂಥ ಈಸಪ್ಪ ಬಾಳಿಕಾಯಿ ಬನ್ನಿ ಹಿಂದ್ ಬರ್ರಿ. ಕಳತ ಈತಪ್ಪ ಮೈಕೆ.
ಮ್ಯಾಗ ನೋಡಿದ್ರ ಬಿಸಿಲು ಭಾಳ ಐತ್ರಿ. ಇಲ್ಲಿ ನೋಡ್ರಿ, ಮುಂದೆ ಹಿಂಗ ನಮ್ಮ ಅಣ್ಣದವ್ರು ಹಂಗೆ ಡ್ಯಾನ್ಸ್ ಹೊಡ್ಕೋತ ಹೊಂಟಿದ್ರು ನೋಡ್ರಿ, ಹಾಡ ಕೇಳ್ಕೊತು.
ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ. ಅಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದ
ಒಬ್ರು ಮಾಡಲ್ಲ.
ಈ ಸೈಡ್ ಪೂರ ಜಳಕ ಮಾಡಿ ಬಂದೇವ್ ನೋಡ್ರಿ ಹೊರಗೆ.
ನಾರಾಯಣಸೂರಿಗೆ ಬಂದೇವ್ ನೋಡ್ರಿ. ಬಂದ್ ಜರ ಕೂತಿ ಕುಂಡ್ರನ ಅಣ್ಣಂಗ್ ಗುಳ್ಳಿ ಎದ್ದಿವತ್ರಿ, ಗುಳ್ಳಿಗೆ ಜರ ಬ್ಯಾಂಡೇಜ್ ಹಾಕೊಂಡೇವ್ರಿ. ಮುಂದ್ ಹೊಂಟೇವ್ ನೋಡ್ರಿ ಹಂಗೆ. ಈಗ ಇನ್ನ ಹಿಂದ್ ಬಿ ಮಂದಿ ಭಾಳ ಐತ್ ನೋಡ್ರಿ ಅಲ್ಲಿ. ನಮ್ಮ ಮಾನಿ ನೋಡ್ರಿ ಹೆಂಗ್ ಬಿದ್ದದ ಇಲ್ಲಿ. ಅಲ್ಲಿ ನೋಡ್ರಿ, ಅಕ್ಕಲಕೋಟೆ ಸ್ಟೇಷನ್ ಬಂದೇವ್ರಿ ಈಗ. ಅಲ್ಲಿ ನೋಡ್ರಿ, ರೈಲ್ವೆ ಹೊಂಟದ್ ನೋಡ್ರಿ. ಈಗ ರೈಲ್ವೆ ನೋಡ್ಕೊತ ನಿಂತೇವ್ ನೋಡ್ರಿ. ಜರ ಕೂತೇವ್ರಿ ಇಲ್ಲೇ, ಜರ ರೆಸ್ಟ್ ಮಾಡ್ದೇವ್ರಿ. ನೀರ್ ಗೀರ್ ಕುಡ್ದೇವ್ ನೋಡ್ರಿ. ನೀರ್ ಕುಡ್ದು ಮುಂದ್ ಹೊಂಟೇವ್ ನೋಡ್ರಿ ಈಗ ಹಂಗೆ. ಅಕ್ಕಲಕೋಟ್ ರೈಲ್ವೆ ಸ್ಟೇಷನ್ ಊರಾಗಿದ್ದೇವ್ ನೋಡ್ರಿ ಈಗ. ಇನ್ನ ಅಕ್ಕಲಕೋಟ್ 11 ಕಿಲೋಮೀಟರ್ ಆದ್ ನೋಡ್ರಿ ಇಲ್ಲಿ ಇದು. ಮುಂದೆ ಹೋಗಂಬರ್ರಿ ಇನ್ನ ಹಂಗೆ. ಈಗ ಕತ್ತಲಾಗ ಕೂತೇವ್ ನೋಡ್ರಿ ಈಗ. ಆ ಕಡೆ ಬಿ ಗಾಡಿ, ಈ ಕಡೆ ಬಿ ಗಾಡಿ ನಡ್ಬರ್ಕ್ ಕೂತಿದೇವ್ ನೋಡ್ರಿ ಹಂಗೆ.
ನಮ್ಮ ಅಣ್ಣದೇವ್ರು ನೋಡ್ರಿ ಈಗ ಈಶಾಡ್ಲಿಕತ್ತಾರ.
ಇನ್ನ ಅಕ್ಕಲಕೋಟ್ ಇನ್ನ 5 ಕಿಲೋಮೀಟರ್ ಆದ್ ನೋಡ್ರಿ.
ಇಲ್ಲಿ ಹಂಗೆ ಮುಂದೆ ಬರೋ ಟೈಮಿಗೆ ಇಲ್ಲಿ ಒಂದು ಆಕ್ಸಿಡೆಂಟ್ ಆಗೈತೆ ನೋಡ್ರಿ.
ಬರ್ರಿ.
ಐಗಿ ಬೈಕ್ ಗುದ್ದದತ್ ನೋಡ್ರಿ. ಹಂಗ ಗಾಡಿ ರಾತ್ರಿ ನೋಡ್ ಮಾಡಿ ಹೊಡೀರಿ ಗಾಡಿ. ಬಂದೇವ್ ನೋಡ್ರಿ ಅಕ್ಕಲಕೋಟೆಗೆ. 50 ಕಿಲೋಮೀಟರ್ ಟ್ರಾವೆಲ್ ಮಾಡಿದೇವ್ರಿ ಇವತ್ತ.
ನಡ್ಕೋತು. ಇಲ್ಲಿ ಅಕ್ಕಲ್ಕೋಟ್ ಬರಾಟಿಗೆ ಪೂರಾ ಸ್ವಿಚ್ ಆಫ್ ಐತ್ ನೋಡ್ರಿ ಇವ್ರದ್ದು. ಊರಾಗ್ರಿ ಹುರುಪು ಭಾಳ ಐತ್ರಿ ಇವ್ರದ್ದು. ಮತ್ತು ಎಲ್ಲ ಮುಗ್ದದ್ರಿ ಈಗ ಎಲ್ಲರದು ತಿಂಡಿ ಏನದು. ಈಗ ಊಟ ಮಾಡಿ ಶಿಸ್ತು ಇಲ್ಲಿ ಒಂದ್ 2 ಗಂಟೆ ರೆಸ್ಟ್ ಮಾಡ್ತೇವ್ರಿ. ಮುಂದೆ ಸಿಗಂ ಬರ್ರಿ. 50 ಕಿಲೋಮೀಟ್ರ್ ಫುಲ್ ನಡೆದು ಬಂದಾರ ನೋಡ್ರಿ ಈಗ. ಇನ್ನು ಮತ್ತು ನಾಳೆ ಸಿಗಮ್ರಿ. ಈಗ ನಾವು ಮಕ್ಕೋತೇವ್ರಿ, ಫುಲ್ ಟೈರ್ಡ್ ಆಗಿದ್ದೇವ್ರಿ. ಹಾಯ್ ಹಲೋ ಶರಣ್ರಿ ಶರಣ್ರಪ್ಪ, ನಾ ನಿಮ್ಮ ಅಜಯ್. ತುಳಜಾಪುರಕ್ಕೆ ಹೋಗೋದು ಪಾದಯಾತ್ರೆ ಎರಡನೇ ದಿನ ನೋಡ್ರಿ. ಬರ್ರಿ ಮುಂದೆ ಹೋಗಮ್ಮಿ.
ನಮ್ಮ ಊರನವ್ರು ಪ್ರಸಾದ ಮಾಡ್ಯಾರತ್ ನೋಡ್ರಿ. ಪ್ರಸಾದ ಇಡ್ತಿಂದವ್ರಿ ಎಲ್ಲರೂ. ಪ್ರಸಾದ ತಿಂದಿನ ಮುಂದೆ ಹೋಗಂಬರ್ರಿ ಹಂಗೆ. ಈಗ ಬಂದೇವ್ ನೋಡ್ರಿ ಹೊನ್ನೂರ್ಕ, ಸಣ್ಣ ಊರಾದ್ ನೋಡ್ರಿ ಇಲ್ಲಿ. ಹೊನ್ನೂರ್ಗ್ ಬರನ್ ನಮ್ಮ ಅಣ್ಣದೇವ್ರು ಬಂದು ಕೂತ್ರು ನೋಡ್ರಿ, ಫುಲ್ ಟಯರ್ಡ್ ಆಗ್ಯಾರ್ರಿ, ಕಾಲದು ಒರ್ಸ್ಕೋತು. ಇಲ್ಲಿ ನೋಡ್ರಿ ಹೊನ್ನೂರ್ ಮುಂದ್ ಬರನ್ ಜರ ಜಳಕ ಮಾಡಿದೇವ್ರಿ. ಬಾವಿ ಐತ್ರಿ, ಬಾವಿ ಜಳಕ ಮಾಡ್ಲಿಕ್ಕೆ ಹೊಂಟಿದೇವ್ ನೋಡ್ರಿ. ಈಗ ಬಾವಿ ನೋಡ್ರಿ ಹ್ಯಾಂಗದ, ಫುಲ್ ತಿಂಡಿಲಿ ಬಾವಿ ಅದ್ರಿ. ಫ್ರೆಶ್ ಆಗಿ ಊಟ ಮಾಡ್ಲಿಕ್ಕೆ ಬಂದ್ ಕೂತೇವ್ ನೋಡ್ರಿ. ಅಣ್ಣದವ್ರೆಲ್ಲ ಅದು ಊಟ ಮಾಡ್ಲಿಕತ್ತಾರ ನೋಡ್ರಿ. ಈಗ ನಾವು ಮಾಡಮ್ ಬರ್ರಿ. ಈಗ ಊಟ ಮಾಡೋ ಟೈಮಿಗೆ ನಾಯಿ ಬಂದ್ ನಿಂತ್ ನೋಡ್ರಿ. ಅದಕ್ಕೊಂದ್ ಚಪಾತಿ ಹಾಕ್ದೇವ್ರಿ, ಅದನ್ನು ನಮ್ ಕೂಡ ಊಟ ಮಾಡತ್ ನೋಡ್ರಿ. ಆಕಲ್ ನೋಡ್ರಿ ಹಲ್ಗಿ ಬರ್ಸ್ಕೊತ ಹ್ಯಾಂಗ ಹೊಂಟಾರ್ರಿ ಪಾದಯಾತ್ರೆ. ನಮ್ ಕಾಲಿಗೆ ನೋಡ್ರಿ ಹ್ಯಾಂಗಾಗ್ಯದ್ರಿ ಗುಳ್ಳಿ, ನೀರಿನ ಗುಳ್ಳಿ ನೋಡಿ ನಾವೇ ಶಾಕ್ ಆಗಿದ್ದೇವ್ರಿ.
ಇಟ್ಗಳದಾಗಿದ್ದೇವ್ ನೋಡ್ರಿ. ನಮ್ಮ ಮನದೇವ್ರ ಅದು ಬಿಸ್ಲಾಗ ನಡ್ಕೋತ ಬಂದು ಈಗ ಪೂರಾ ಟಯರ್ಡ್ ಆಗ್ಯಾರ್ರಿ. ಅವ್ರಿಗೆ ಏನ್ರಿ ಜರ ತಣ್ಣಗ್ ಮಾಡಮ್ ಬರ್ರಿ. ಆ ಕಲಿ ಹೊಂಟಾರ ನೋಡ್ರಿ, ಫುಲ್ ಟಯರ್ಡ್ ಆಗಿ ಹ್ಯಾಂಗ ಹೊಂಟಾರ ನೋಡ್ರಿ ಅಳಗಾಡಿಸ್ಕೋತು. ಅವ್ರಿಗೆ ಏನ್ರಿ ಜರ ತಣ್ಣಗ್ ಮಾಡಮ್ ಬರ್ರಿ.
ಎಲ್ಲರಿಗೆ ಜ್ಯೂಸ್ ಇಟ್ಕೊಟ್ಟೇವ್ ನೋಡ್ರಿ ತಣ್ಣಗಾಲಿಕ್ ಅವ್ರಿಗೆ. ಈಗ ಮುಂದಿನ ಎನರ್ಜಿ ಬರ್ಬೇಕಂತ ಎಲ್ಲರಿಗೂ ಜ್ಯೂಸ್ ಇಟ್ಕೊಟ್ಟೇವ್ ನೋಡ್ರಿ. ಇಲ್ಲಿ ಇಟ್ಗಳದಾಗ ನಮ್ಮ ಊರನವರು ಬಾಳಿಕೆ ಹಂಚಲಿಕತ್ತಾರ ನೋಡ್ರಿ ಪಾದಯಾತ್ರೆ ಬರೋರಿಗೆ ಎಲ್ಲರಿಗೆ. ಇಟ್ಗಳದಿಂದ ಆರ್ಗ್ ಬಿಟ್ರು ನೋಡ್ರಿ. ಇಲ್ಲಿ ಇದು ಇನ್ನ ಪಾದಯಾತ್ರೆ ಚಾಲೂ ಮಾಡಿದ್ರು ನೋಡ್ರಿ. ಟೇಲ್ ನಗರ್ ಸಣ್ಣ ಊರಾಗ ಬಂದಿದ್ದೇವ್ ನೋಡ್ರಿ. ಇಲ್ರಿ ನೋಡಿದ್ರ ಪಬ್ಲಿಕ್ ರೀ ಭಾಳ ಐತ್ರಿ ಪಾದಯಾತ್ರೆ ಹೋಗೋರಿ. ಊಟ ಮಾಡಿ ಶಿಸ್ತು ಮಕ್ಕೊಂದವ್ ನೋಡ್ರಿ. ನಾವು ಮಕ್ಕೊಂಬ್ರಿ, ನಾಳೆ ಸಿಗಂಬ್ರಿ ನಾ.
ಹಾಯ್ ಹಲೋ ಶರಣ್ರಿ ಶರಣ್ರಪ್ಪ, ನಾನು ನಿಮ್ಮ ಅಜಯ್. ಸೊ ಇವತ್ತು ತುಳಜಾಪುರಕ್ಕೆ ಹೋಗೋದು ಪಾದಯಾತ್ರೆ ಮೂರನೇ ದಿನ ನೋಡ್ರಿ. ಬರ್ರಿ. ಗುಳ್ಳಿ ಆಗ್ಯಾವತ್ತು ನಮ್ಮ ಅಣ್ಣ ಬ್ಯಾಗ್ ಎತ್ಕೊಂಡ್ ಹೊಂಟ ನೋಡ್ರಿ. ಈಗ ನೋಡ್ರಿ, ಈಗ ಜರ ಜಳಕ ಮಾಡಮ್ರಿ. ಬಾವಿ ಕಾಣಿಸಿದ್ರಿ, ಬಾವಿನೂ ತೋರಿಸ್ತಾರ್ರಿ, ನಮ್ಮೆಲ್ಲ ದೋಸ್ತರಿಗೂ ತೋರಿಸ್ತಾ ಬರ್ರಿ ಹಂಗೆ.
ಇಲ್ಲಿ ನೋಡ್ರಿ ಎಲ್ಲರೂ ಹ್ಯಾಂಗ ಈಶಾಡ್ಲಿಕತ್ತಾರ್ರಿ, ಜಿಗಿಯೋದು ಮಾಡೋದು ಕುಣಿದಾಡೋದು ಎಲ್ಲ ನೀರಾಗಿ. ಅಲ್ಲಿ ನೋಡ್ರಿ ನಮ್ ದೋಸ್ತ್ ಹ್ಯಾಂಗ ಎಬ್ಬಸ್ ನಿಂದ್ರಸ್ಲಿಕತ್ತಾನ ನೋಡ್ರಿ ಅಲ್ಲಿ ಕಟ್ಟಿಗೆಗೆ. ಈಗ ಮಂಗಳೂರ್ದಾಗ ಇದ್ದೇವ್ ನೋಡ್ರಿ. ನನ್ನ ಸಲಕ್ ನಮ್ಮ ಅಣ್ಣ ಪ್ರಸಾದ್ ತಂದು ಕೊಟ್ಟು ನೋಡ್ರಿ, ನಡೆದಾಗಲಾಗದತ್ತಿ. ಪ್ರಸಾದ್ ಇಡ್ ತಿಂದೇವ್ ನೋಡ್ರಿ. ಪ್ರಸಾದ್ ತಿಂದು ಇನ್ನ ಹಂಗೆ ಮುಂದ್ ಹೊಂಟೇವ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಮಹಾರಾಷ್ಟ್ರ ಬಸ್ಗಳು ನೋಡ್ರಿ ಹ್ಯಾಂಗ ಅವ, ಪೂರಾ ಕೆಂಪ್ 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 ಕೆಂಪ್, ಒಂದಕ್ಕೊಂದು ಬೆನ್ನತ್ತಿ ಹ್ಯಾಂಗ ಹೊಂಟಾವ್ ನೋಡ್ರಿ, ಒಂದಕ್ಕೊಂದ್ ಬೆನ್ನತ್ತಿ. ಇಲ್ಲಿ ನೋಡ್ರಿ ಹನುಮಂತರ ಗುಡಿ ಕಾಣಿಸನ್ ಜರ ರೆಸ್ಟ್ ಮಾಡ್ಲಿಕ್ ನಿಂತಾವ್ ನೋಡ್ರಿ. ಇಲ್ಲಿ Tuljapur 5 ಕಿಲೋಮೀಟರ್ ಅದ್ ನೋಡ್ರಿ ಬರೀ. ಈಗ Tuljapur ಗುಡ್ಡ ನೋಡ್ರಿ ಕಾಣಿಸ್ ನೋಡ್ರಿ, ಆ ಕಡೆ ಗುಡ್ಡ ನೋಡ್ರಿ ತುಳಜಾಪುರದು. ಎಂಟ್ರಿ ಕೊಟ್ಟೇವ್ ನೋಡ್ರಿ ತುಳಜಾಪುರದಾಗ. ಬತ್ ನೋಡ್ರಿ Tuljapur ಕೋಟು. ಇಲ್ಲಿ ಮುಂದೆ ಬರೋನ್ ಪೊಲೀಸರು ನಿಂತಾರ್ರಿ. ಪೊಲೀಸರು ಬಿಡಲಾಗ್ಯಾರಿ ಒಳಗ್ ಹೋಗ್ಲಿಕ್ರಿ ಯಾರಿಗನು. ಮುಂದ್ರ ಭಾಳ ಟ್ರಾಫಿಕ್ ಆಗ್ತದ. K32 ಯಾವ ಬಿಟ್ಟಿಲ್ಲ ನೋಡ್ರಿ. ಮಹಾರಾಷ್ಟ್ರ ಗಾಡಿ ಒಳಗ್ ಕಳಿಸ್ಲಿಕತ್ರ, ಉಳ್ಕಿ ಗಾಡಿ ಯಾವ ಕಳಿಸಿಲ್ರಿ. ಬಿಡುವತ್ತ ಎಷ್ಟ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ನೋಡ್ರಿ. ಭಾಳ ಟ್ರಾಫಿಕ್ ಜಾಮ್ ಐತ್ ನೋಡ್ರಿ ಉಲ್ಟಾ ತೀರಾ.
ಅಂದ್ರ ಬಿ ಬಿಟ್ಟಿಲ್ರಿ ಯಾರು ಬಿಡು ಅಂದ್ರ ಬಿ ರೀ. Tuljapur ದ ಬ್ಯಾರೆ ರಸ್ತೆ ಬಲ್ಲಿ ಬಂದೇವ್ರಿ, ಅಲ್ಲಿ ಬಿ ಬಿಟ್ಟಿಲ್ ನೋಡ್ರಿ ಗಾಡಿಗಳಿಗ್ನು ಹೋಗ್ಲಿಕ್ರಿ. ಇಲ್ಲಿ ನೋಡ್ರಿ ಲಾಲ್ ಪರಿ ಹ್ಯಾಂಗ್ ನಿಂತದ್ರಿ. Tuljapur ಒಳಗ್ ನೋಡ್ರಿ ಮಂದಿರ್ ಪಬ್ಲಿಕ್ ರೀ ಭಾಳ ಅದ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಡ್ಯಾನ್ಸ್ ಮಾಡ್ಲಿಕತ್ತಾರ್ರಿ Tuljapur ಬಲ್ಲಿ. ಇಲ್ಲಿ ನೋಡ್ರಿ ಶಿವಾಜಿ ಮಹಾರಾಜ್ ಸರ್ಕಲ್ ಬಲ್ಲಿ ಇದ್ದೇವ್ ನೋಡ್ರಿ. ಈಗ ಸರ್ಕಲ್ ಬಲ್ಲಿ ಇಟ್ನಿಟ್ಟು ಫೋಟೋ ಗೀಟೋ ತಕೊಂಡೇವ್ ನೋಡ್ರಿ. ಈಗ ಮುಂದ್ ಹೊಂಟೇವ್ ನೋಡ್ರಿ. ಈಗ ನಮ್ಮ ರೂಮಿಗೆ ಬಂದೇವ್ರಿ. ರೂಮಿಗೆ ನಮ್ ರೂಮ್ ನೋಡ್ರಿ ಹ್ಯಾಂಗದ. ಕೂತೇವ್ರಿ ಜರ ರೆಸ್ಟ್ ಮಾಡ್ದೇವ್ ನೋಡ್ರಿ. ಕೂತ್ ಎಲ್ಲರೂ ಕೂತಿ ರೆಸ್ಟ್ ಮಾಡ್ಲಿಕತ್ತೇವ್ ನೋಡ್ರಿ ಜರ. ಅಂಬಾಭವಾನಿ ಕಾಲ್ ಬೀಳ್ಕೊಂಟೆ ನೋಡ್ರಿ ದ್ವಾರ ಬಾಗಿಲಕ್ಕ. ಬರ್ರಿ ಹೋಗಮ್ ಎಲ್ಲರೂ. ಇಲ್ಲಿ ನೋಡ್ರಿ ಮಂದಿ ಅಟ್ಟದ, ಜರ ಹೋಲಿಕ್ ದಾರಿನೂ ಇಲ್ರಿ. ಅಟ್ಟ ಇರ್ವಿ ಇದ್ದಪ್ಲಿ ಅಟ್ ಮಂದಿ ಅವ್ರ ನೋಡ್ರಿ. ಬಂದೇವ್ರಿ ದ್ವಾರ ಬಾಗಿಲಕ್ಕ. ನೋಡ್ರಿ ಅಟ್ ಡೇಂಜರ್ ಡೆಕೋರೇಷನ್ ಮಾಡ್ಯಾರ್ರಿ. ನೋಡಿದ್ರ ನಜರ್ ಆಗ್ಬೇಕ್ರಿ, ಅಂತ ಪರಿ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ LED ದಾಗ ಹೆಂಗ್ ತೋರಿಸ್ಲಿಕತ್ತಾರ್ರಿ. ಒಳಗ ಗರ್ಭಗುಡಿದ ಏನ್ ನಡ್ದದ ಏನಿಲ್ಲ ಎಲ್ಲಾ ತೋರಿಸ್ಲಿಕತ್ತಾರ ನೋಡ್ರಿ ಅಲ್ಲಿ. ನೋಡ್ರಿ ಹೆಂಗದ ದ್ವಾರ ಬಾಗಿಲ, ನೋಡಿದ್ರ ನಜರ್ ಆಗ್ಬೇಕ್ರಿ ಹಂಗದ ನೋಡ್ರಿ ದ್ವಾರ ಬಾಗಿಲ. ಇನ್ನ ಮುಂಜಾನೆ ತೋರಿಸ್ತಾರ್ರಿ ದ್ವಾರ ಬಾಗಿಲ. ಹಂಗೆ ಒಳಗ್ ದರ್ಶನ ಮಾಡ್ಲಿಕ್ಕೆ ಹೊಂಟೇವ್ ನೋಡ್ರಿ. ಮಂದಿ ನೋಡ್ರಿ ಅಟ್ಟದ, ಪಾಳಿ ಅಟ್ ನಿಂತದ್ ನೋಡ್ರಿ. ಉಸಿರಾಡ್ಲಿಕ್ ಜಾಗ ಇಲ್ಲ ನೋಡ್ರಿ, ಅಟ್ ಮಂದಿ ಅದ್ ನೋಡ್ರಿ. ನೋಡಿದ್ರೆ ಎದಿನೇ ಹೊಡಿತ್ ನೋಡ್ರಿ, ಅಟ್ ಮಂದಿ ಅರ ನೋಡ್ರಿ. ಈಗ ಒಳಗ್ ಫಸ್ಟ್ ಬ್ಲಾಕ್ದಾಗ್ನು ನೋಡ್ರಿ ಅಟ್ ಮಂದಿ ಅರ್ರಿ. ನೋಡಿದ್ರ ಪೊಲೀಸರಿಗೂ ಆಗಲಾಗ್ಯದ್ರಿ ಅಟ್ ಹ್ಯಾಂಡಲ್ ಮಾಡೋದು, ಅಟ್ ಮಂದಿ ಅರ ನೋಡ್ರಿ. ಹಂಗ ಹಿಂಗ್ ಮಾಡಿ ದರ್ಶನ ಮಾಡ್ದೇವ್ ನೋಡ್ರಿ. ಹಂಗ ಹಿಂಗ್ ಮಾಡಿ ಮಂದಿರ ಭಾಳ ಅದ. ನೀವೆಲ್ಲ ಗರ್ಭಗುಡಿ ನೋಡ್ತೀರ ಅಂದ್ರೆ ಕಮೆಂಟ್ ಮಾಡ್ರಿ, ಇನ್ನೊಮ್ಮೆ ಬಂದು ವಿಡಿಯೋ ಮಾಡಿ ಹಾಕ್ತೇವ್ರಿ.
ಹಾಯ್ ಹಲೋ ಶರಣ್ರಿ ಶರಣ್ರಪ್ಪ, ನಾನು ನಿಮ್ಮ ಅಜಯ್. ಸೊ Tuljapur ಪಾದಯಾತ್ರೆ ಬರೋದು 4ನೇ ದಿನ ನೋಡ್ರಿ, ಮುಗೀತ್ರಿ. ಈಗ ತುಳಜಾಪುರದಾಗ ಇದ್ದೇವ್ರಿ, ಮುಂದೆ ಸಿಗಂ ಬರ್ರಿ.
ದರ್ಶನ ಮಾಡಿ ಬಂದೇವ್ ನೋಡ್ರಿ. ಭಕ್ತಾದಿಗಳು 3 ದಿನ ಜರ್ನಿ ಹೆಂಗಿತ್ ಕೇಳ್ತಾನದ್ ಬರ್ರಿ ನಮ್ಮ ಅಣ್ಣ.
ಈ ವರ್ಷವು ನಮ್ಮ ಭಕ್ತಾದಿಗಳು ತುಳಜಾಪುರ್ಗೆ ಪಾದಯಾತ್ರೆ ಬಂದಿದ್ದಾರೆ. ನೋಡೋಣ ಅವ್ರ ಅನ್ಸಿಕೆ ಏನಂತ ಕೇಳೋಣ. ಎಷ್ಟು ವರ್ಷ ಆಯ್ತು ಸರ್ ನೀವು ಬಂದು?
ನಾವು ಸುಮಾರು 5-6 ವರ್ಷ ಆಯ್ತು ಬರಕತ್ತೀವಿ. ಆದ್ರೂ ಭಕ್ತಾದಿಗಳು ಉಡ್ಚಾಣದಿಂದ ಗ್ರಾಮಸ್ಥರು ಭಾಳ ಬರ್ತಾರ. ಹತ್ನೂರದು ಅಫಜಲ್ಪುರ ತಾಲೂಕಿನ ಮಂದಿ ಭಾಳ ಜನ ಬರ್ತಾರ. ಮತ್ತು ಅದೇ ರೀತಿಯಾಗಿ ಇವತ್ತಿನ 2-3 ದಿನಗಳಿತ್ತು, 3 ದಿನಗಳಿತ್ತು ಪಾದಯಾತ್ರೆ ಮಾಡೀವಿ.
ನೀವು ಯಾವ ಊರ್ದು ಬಂದಿರಿ ಪಾದಯಾತ್ರೆ?
ನಾವು ಉಡ್ಚಾಣದಿಂದ ಸತತವಾಗಿ 25 ವರ್ಷ ಆಯ್ತು ಪಾದಯಾತ್ರೆ ಮಾಡ್ಲಕತ್ತು. ಪ್ರತಿ ವರ್ಷ ಅಂತ ಈ ವರ್ಷವೂ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಾರ. ಈ ಯಾರೋ ಈ ಸದ್ದ ಬರೋರಿದ್ರ ವೇಟ್ ಮಾಡಿ ಬರ್ರಿ, 8 ದಿನ ಬಿಟ್ಟು ಭಾಳ ರಶ್ ಅದ, ಎಲ್ಲ ತೊಂದ್ರೆ ಆಗ್ಲಕತ್ತದ, ಕಾಲ್ ತುಳಿತ ಹೆಚ್ಚಾಗತ್ತದ.
ಕಾಲ್ ತುಳಿತ ಹೆಚ್ಚಾತವ.
ಆದ್ರ ದಯವಿಟ್ಟು ಜರ ಟೈಮ್ ತಗೊಂಡು ಬರ್ರಿ, 8-10 ದಿನ ಬಿಟ್ಟು. ಈಗ ಬರ್ಲಿಕ್ಕೆ ಹೋಗ್ಬೇಡ್ರಿ ಜಾಸ್ತಿ.
ಅಬುದಾಬಿ ಡೆಲ್ಲಿ ಬಂದು, ಡೆಲ್ಲಿ ಗುಲ್ಬರ್ಗ ಬಂದು, ಗುಲ್ಬರ್ಗದ ಉಡ್ಚಾಣ ಬಂದು, ಉಡ್ಚಾಣ Tuljapur ಬಂದಾರ. ನೋಡಮ್ ಏನು ಎಟ್ಟು ಬೇಡ್ಕೊಂಡು ಎದಕ್ ಬಂದಾರ ಕೇಳಮ್.
ನಮ್ದೇನ್ ಹಂಗೇನಂತಿಲ್ಲ, ದೇವ್ರು ಅಂಬಾಭವಾನಿಗೆ ಎಲ್ಲರೂ ಭಕ್ತಿ ಇಟ್ಟಿದ್ದಾರೆ, ನಾವು ಹಾಗೆ ಭಕ್ತಿ ಇಟ್ಟಿದ್ದೀವಿ. ಅಂಬಾಭವಾನಿ ಎಲ್ಲರಿಗೂ ಸಿರಿ ಸಂಪತ್ತನ್ನು ಕಾಪಾಡಿ ಆಯಸ್ಸು ಆರೋಗ್ಯವನ್ನು ಇನ್ನೂ ಹೆಚ್ಚಾಗಿ ಜನರಿಗೆ ಒಳ್ಳೇದು ಮಾಡ್ಲಿ ಅಂತ ಬೇಡ್ಕೊಂಡಿದೀವಿ. ಹಾಗೆ ನಮಗೂ ಕೂಡ ಇಲ್ಲಿ ಭಾಳ ಜನ ನಂಬ್ತಾರೆ ಅಂಬಾಭವಾನಿ ಅಂತ ಒಳ್ಳೆ ತಾಯಿ, ಅವರು ಎಲ್ಲರಿಗೂ ಭಾಳ ನಂಬಿದ್ದಾರೆ. ಅವರು ನಂಬಿದವರಿಗೆ ಆ ತಾಯಿ ಯಾವಾಗ್ಲೂ ಕೈ ಕೊಟ್ಟಿಲ್ಲ. ಅವರು ಎಲ್ಲರೂ ಒಂದು ಹಾದಿಯಲ್ಲಿ ಹೋಗಿದ್ದಾರೆ. ಅದೇ ಹಾದಿಯಲ್ಲಿ ನಾವು ಬರ್ಬೇಕಂತ ಹೇಳಿ ಅಂಬಾಭವಾನಿಗೆ ಒಂದು ಪಾದಯಾತ್ರೆ ಬಂದಿದ್ದೇವೆ. ನಮ್ಮ ಕಷ್ಟ ಕಾರ್ಯಗಳೆಲ್ಲ ತೀರಿ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗುವಂತೆ ನಾವು ಸಿರಿ ಸಂಪತ್ತನ್ನು ಕೊಡ್ಲಿ, ಒಳ್ಳೆ ಹಾದಿಯಲ್ಲಿ ಹೋಗ್ಲಿ ಅಂತೇಳಿ ನಾವು ಅಂಬ ತಾಯಿ ಹತ್ರ ಬೇಡ್ಕೊಂಡಿದ್ದೀವಿ.
ಅದೇ ರೀ ಅಣ್ಣ, ಏನಣ್ಣ ಧಾರವಾಡದ ಇಲ್ಲಿ ಉಡ್ಚಾಣ ಬಂದು ಉಡ್ಚಾಣದು Tuljapur ಬರೋದು ಏನ್ ಏನ್?
ಹೇಳಿ. ತುಳಜಾ ಭವಾನಿ ಅಂದ್ರೆ ಒಂದು ಪವಾಡ ಇದ್ದಂಗ. ಯಾಕಂದ್ರೆ ಯಾರು ಬೇಡ್ಕೋತಾರೆ ಇಲ್ಲ ಅನ್ನಲ್ಲ ಅಂಬಾಬಾಯಿ. ಅದರ ಸಲಕ್ಕೆ ನಾವು ಹೆಂಗಂದ್ರೆ ಏನೇನೋ ಒಂದು ಕಷ್ಟ ಕಾರ್ಪಣ್ಯಗಳು ಇರ್ತಾವ, ಅದಕ್ಕೆ ನಾವು ಈಡೇರ್ಬೇಕಂತೇಳಿ ಈಗ ಇದು ಎರಡನೇ ವರ್ಷ ನಡೆಸ್ಕೊಟ್ರು ಅಂದ್ರೆ ಎಲ್ಲಿ ತನ ಆಗುತ್ತೆ ಅಲ್ಲಿ ತನ ಹೋಗ್ತೀವಿ.
ಜೈ ಶಿವಾಜಿ.
ಇಲ್ಲಿ ನೋಡ್ರಿ ತುಳಜಾಪುರದ ಮುಂಜಾನೆ ಮಂದಿ ಕಮ್ಮಿ ಆಗಿಲ್ಲ ನೋಡ್ರಿ. ನಿಮಗ್ ದ್ವಾರ ಬಾಗಿಲು ತೋರಿಸ್ತಾ ಅಂದಿದಲ್ರಿ ಮುಂಜಾನೆ ಒಮ್ಮೆ ಬರ್ರಿ ನೋಡಕತ್ತೀರಿ ದ್ವಾರ ಬಾಗಿಲ್ನು. ಆಕಲಿ ನೋಡ್ರಿ ಹ್ಯಾಂಗ ಅದ ದ್ವಾರ ಬಾಗಿಲು ನೋಡಿದ್ರ ಒಂದು ನಜರೇ ಹತ್ತದ್ರಿ, ಹಂಗ ಮಾಡ್ಯಾರ ನೋಡ್ರಿ ದ್ವಾರ ಬಾಗಿಲು. ಇದು ಫಸ್ಟ್ ಇಂದ ಅಂಬಾಭವಾನಿ ದ್ವಾರ ಬಾಗಿಲು ನೋಡ್ರಿ, ಅದ್ರ ಬಾಜುಕ್ ಇರೋದು ಶಿವಾಜಿ ಮಹಾರಾಜ್ ದ್ವಾರ ಬಾಗಿಲು ನೋಡ್ರಿ. ಇಲ್ಲಿ ನೋಡ್ರಿ ತಲೆ ಮೇಲೆ ದೇವ್ರುಗಳಿಗೆ ಹೆಂಗ್ ಇಟ್ಕೊಂಡ್ ಹೊಂಟಾರ ನೋಡ್ರಿ. ಭಕ್ತಿ ಎಂಬುದು ಇದು ಇದ್ದಪ್ಲೆ ನೋಡ್ರಿ. ನೋಡಿದ್ರ ಒಂದು ಮೈ ಜುಮ್ ಹತ್ತದ್ ನೋಡ್ರಿ. ಮಂದಿ ನೋಡಿದ್ರೆ ಎರ್ವಿ ಎರ್ವಿ ಆಗ್ಯದ ನೋಡ್ರಿ. ಆಕಲ್ ನೋಡ್ರಿ ಅಂಬಾಭವಾನಿದು ಇದು ಎಷ್ಟು ಭಾರಿ ಮಾಡ್ಯಾರ ನೋಡ್ರಿ. ನೋಡಿದ್ರ ನಜರ್ ಹತ್ತದ್ರಿ ಹಂಗ್ ಮಾಡ್ಯಾರ ನೋಡ್ರಿ. ಈಗ ಬರ್ರಿ ಮುಂದ್ ಹೋಗಮ್ ಹಂಗೆ. ಈಗ ಅಲ್ಲಿ ನೋಡ್ರಿ ಅಂಬಾಭವಾನಿ ಮೂರ್ತಿಗಳು ಮತ್ತೆಲ್ಲ ಸಿಗ್ತಾವ ನೋಡ್ರಿ. ಇಲ್ಲಿ ಎಲ್ಲ ಜಾತ್ರೆ ಆದಪ್ಲೆ ನೋಡ್ರಿ. ಇಲ್ಲಿ ಪೂರಾ ಆಯಿ ಕಾಲ್ ಬಿದ್ದು ಹೊಂಟ ನೋಡ್ರಿ ಊರಿಗೆ. ಈಗ ಕಾರ್ ಎಲ್ಲೇ ಅದ ಅಂತ ಕೇಳೋಣ, ಇಲ್ಲಿ ಸನಿ ಅದ ಸನಿ ಅದ ಅಂತ ಕರ್ಕೊಂಡ್ ಬಂದು 3 ಕಿಲೋಮೀಟರ್ ಕರ್ಕೊಂಡ್ ಬಂದ್ರು ನೋಡ್ರಿ. ಕೂತೇವ್ ನೋಡ್ರಿ ಗಾಡಿಯಾಗ ನಮ್ಮ ಊರಿಗೆ. ಬರ್ರಿ ಹಂಗೆ ಮುಂದೆ ಸಿಗಮಿನ. Tuljapur ಗುಡ್ಡಕ್ಕೆ ಬಾಯ್ ಬಾಯ್ ಮಾಡಮ್ರಿ. ಇನ್ನ ಮುಂದಿನ ವರ್ಷ ಸಿಗಮ್ರಿ ಗುಡ್ಡಕ್ಕೆ. ನಮ್ಮ ಅಣ್ಣ ನೋಡ್ರಿ ಹಾಡ ಅಂತ ಹಚ್ಚಾನ. ಫುಲ್ ಟಯರ್ಡ್ ಆಗ್ಯಾರ ನೋಡ್ರಿ, ಎಲ್ಲರೂ ಮಕ್ಕೊಂದಾರ ನೋಡ್ರಿ. ಈಗ ಎಲ್ಲರೂ ನಿದ್ದೆ ಅಂಬದು ಜೋರ್ ನಡ್ದದ್ ನೋಡ್ರಿ. ಇಲ್ಲಿ ನೋಡ್ರಿ ಸ್ವಾಮಿ ಸಮರ್ಥ ಫ್ಯಾಕ್ಟ್ರಿ ನೋಡ್ರಿ. ಅಕ್ಕಲ್ಕೋಟೆ ಬಂದೇವ್ ನೋಡ್ರಿ. ಸ್ವಾಮಿ ಸಮರ್ಥನು ಭಾಳ ಫೇಮಸ್ ಅನ್ರಿ. ಯಾರಿಗ್ರಿ ಸ್ವಾಮಿ ಸಮರ್ಥ ಗುಡಿ ನೋಡೋದಿತ್ತಂದ್ರ ಕಮೆಂಟ್ ಮಾಡ್ರಿ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇವ್ರಿ. ಇಲ್ಲಿ ನೋಡ್ರಿ ಮಂಗಳಮುಖಿಯವ್ರು ಬಂದಿರ, ಅವ್ರಿಗೆ ಇಟ್ ಕೊಟ್ಟೇವ್ರಿ. ಇನ್ನ ಮುಂದೆ ಹೋದೇವ್ ನೋಡ್ರಿ ಹಂಗೆ. ಈಗ ಅಕ್ಕಲ್ಕೋಟೆಗೆ ಬಂದೇವ್ ನೋಡ್ರಿ. ಅಕ್ಕಲ್ಕೋಟೆಗೆ ಏನ್ ಫೇಮಸ್ ಅದ ಅಂದ್ರ ಸ್ವಾಮಿ ಸಮರ್ಥ ಹೇಳಿನಲ್ರಿ ಅವಾಗ. ಅದ್ ನೋಡೋದಿತ್ತಂದ್ರ ಕಮೆಂಟ್ ಮಾಡ್ರಿ, ಬಂದ್ ಹೋತೇವ್ರಿ. ಇಲ್ಲಿ ಒಮ್ಮ ಜರ ಹೊಟ್ಟಿಗೆ ಏನ್ರಿ ಹಾಕ್ಬೇಕತ್ತಿ ಬಂದೇವ್ ನೋಡ್ರಿ. ಇಲ್ಲಿ ದುಃಖ ಹೋಟೆಲ್ಕ ಹೊಟ್ಟಿಗೆ ಹಾಕೊಂಡ್ ಮುಂದ್ ಹೊಂಟೇವ್ ನೋಡ್ರಿ ಹಂಗೆ. ಈಗ ಬರ್ರಿ ಸಿಗಮ್ ಈಗ ನಮ್ಮ ಊರಾಗ ಬಂದೇವ್ ನೋಡ್ರಿ ಊರಿಗೆ. ಈಗ ನಮ್ಮ ಉಡ್ಚಣಕ ಬರ್ರಿ ಸಿಗಮಿ. ಪಟ್ ಪಟ್ ಎಳೆದು ಬ್ಯಾಗ್ ಇಟ್ಟು ತಗೊಂಡೇವ್ ನೋಡ್ರಿ. ಈ ವಿಡಿಯೋ ಇಷ್ಟ ಐತಂದ್ರ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಇಲ್ಲಿಗೆ ಎಂಡ್ ಮಾಡಮ್ರಿ. ಮತ್ ಮುಂದಿನ ವಿಡಿಯೋ ಸಿಗಮ್ರಿ. ಶರಣ್ರಿ ಶರಣ್ರಪ್ಪ.